ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ಬೆಳಗ್ಗೆ ಎದ್ದ ತಕ್ಷಣ ಸ್ಟೌವನ್ನೆಲ್ಲ ಒರೆಸಿ, ಕಡಪದ ಕಲ್ಲುಗಳೆಲ್ಲ ಒರೆಸ್ಕೊಂಡು, ಹಾಗೆ ಸ್ವಲ್ಪ ಪಾತ್ರೆಗಳು ತುಂಬಾ ಬಿದ್ದಿದೆ, ರಾತ್ರಿ ಏನೂ ತೊಳಿಲಿಲ್ಲ, ಹಾಗೆ ಇಟ್ಟಿದೆ. ಆ ಕಾರಣಕ್ಕೋಸ್ಕರ ಎಲ್ಲರೂ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು SUBSCRIBE ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ಗುರುವಾರ, ಡ್ಯೂಟಿಗೆ ರಜಾ ಹಾಕಿದ್ದೀನಿ. ಏಕೆಂದರೆ ಊರಿಗೆ ಹೋಗಿ ಬಂದಿದ್ದೆ ನಾನು ಬೆಳಗಿನ ಜಾವ 4 ಗಂಟೆ ಆಗಿತ್ತು. ಇನ್ನು ಮಲಗಕ್ಕೆ ಹೋಗಲೇ ಇಲ್ಲ ನಾನು. ಇನ್ನು ಮಲ್ಕೊಂಬಿಟ್ರೆ ತುಂಬ ನಿದ್ರೆ ಬಂದುಬಿಡುತ್ತೆ. ಜೊತೆಗೆ ಮಕ್ಕಳಿಗೆ ತಿಂಡಿ ಬಾಕ್ಸ್ಗೆಲ್ಲ ಮಾಡಾಕಬೇಕು. ಯಜಮಾನ್ರು ಕೂಡ 3-4 ದಿನದಿಂದ ಅವ್ರದ್ದೇ ಒಂದು ಕೈ ರುಚಿನಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ದಾರೆ. ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಬೇಗ ಬೇಗನೆ ಇನ್ನು ಮಲಗಿದ್ರೆ ಸರಿ ಇಲ್ಲ ಅಂದ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸನ ಶುರು ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಊರಲ್ಲಿ ಇಂಟರ್ನೆಟ್ ಪ್ರಾಬ್ಲಮ್ ಇರೋದ್ರಿಂದ ನಾನು ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ, ಹಾಕಲಿಕ್ಕೂ ಆಗಲಿಲ್ಲ. ಇನ್ನು ಹಳ್ಳಿ ಸಂಪ್ರದಾಯಗಳು ಮತ್ತು ಹಿರೀಕರು ಇರೋವಂಥ ಜಾಗದಲ್ಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ರೆ ಅವ್ರು ಆಡುವಂಥ ಮಾತುಗಳು ತುಂಬ ಕೇಳಲಿಕ್ಕಾಗೋದಿಲ್ಲ. ಒಂದು ರೀತಿಯಾಗಿ ನೋಡ್ಲಿಕ್ಕೆ ಶುರು ಮಾಡ್ತಾರೆ, ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಥರ ಎಲ್ಲ ಮಾತನ್ನು ಕೇಳೋದಕ್ಕೆ ನಾನು ರೆಡಿ ಇಲ್ಲ. ಆ ಕಾರಣಕ್ಕೋಸ್ಕರ ನಾನು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಇನ್ನು ಮುಂದೆ ಈ ಥರ ಆಗೋದಿಲ್ಲ. ಖಂಡಿತ ಡೈಲಿ ವಿಡಿಯೋ ಇಲ್ಲ ಒಂದು ಶಾರ್ಟ್ ವೀಡಿಯೋನಾದರೂ ಖಂಡಿತ ಡೈಲಿ ಹಾಕ್ತಾ ಹೋಗ್ತೀನಿ. ಎಲ್ಲರನ್ನೂ ಕ್ಷಮೆ ಕೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡ್ತೀನಿ. ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ತರಕಾರಿ ಎಲ್ಲನೂ ಹಾಕಿ ಸಿಂಪಲಾಗಿ ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಮನೆಯಲ್ಲಿ ಯಜಮಾನ್ರು ತಿನ್ನೋದಿಲ್ಲ, ಅವರಿಗೋಸ್ಕರ ಚಪಾತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇನ್ನು ರವೆ ಬೇರೆ ಹಾಗೆ ಹುರಿದಿಟ್ಟೆ, ಇನ್ನು ಹಾಳಾಗಿದ್ರೆ ಹಾಳಾಗ್ಬಿಡುತ್ತೆ ಅದು ಬೇಗ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬೇಸಿಗೆ ಮುಗಿಯೋ ತನಕ ಉಪ್ಪಿಟ್ಟಿನ ವಿಚಾರನೇ ತೆಗೆಯೋದಿಲ್ಲ ಬಿಡಿ. ಯಾಕೆಂದರೆ ಮನೆಯವ್ರು ಬೈತಾರೆ, ಸಿಕ್ಕಾಪಟ್ಟೆ ನೀರು ಕುಡಿಸುತ್ತಮ್ಮ, ದಯವಿಟ್ಟು ಇಲ್ಲಾಂದರೆ ಇನ್ನೊಂದು ಲೋಟ ರಾಗಿ ಮಾಲ್ಟ್ ಮಾಡಿಕೊಟ್ಬಿಡು, ಇಲ್ಲಾಂದರೆ ಬಿಸಿ ಬಿಸಿ ಮುದ್ದೆ ಮಾಡಿ ಹಾಕ್ಬಿಡು, ಈ ಬೇಸಿಗೆ ಕಾಲದಲ್ಲಿ ನೀರು ಕುಡಿಸಿ ಕುಡಿದು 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 ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತೀನಿ ಅಂತ ಬೈತಾರೆ. ಆದರೆ ಮಕ್ಕಳಿಗೆ ತಿಂಡಿ ಬೇಕೇ ಬೇಕು ಬಾಕ್ಸಿಗೆಲ್ಲ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಮನೆಯವರಿಗೆ ಬೇರೆ, ಮಕ್ಕಳಿಗೆ ಬೇರೆ, ಪ್ರತಿದಿನವೂ ಇದೇ ನಮ್ಮ ಮನೆಯಲ್ಲಿ. ಮನೆಯವರು ಮಾಡಿದ್ದು ಮಕ್ಕಳು ತಿನ್ನೋದಿಲ್ಲ, ಮಕ್ಕಳು ಅಡುಗೆ ಮಾಡಿದ್ದು ಮನೆಯವ್ರು ತಿನ್ನೋದಿಲ್ಲ. ಏಕೆಂದರೆ ಅವ್ರದ್ದೇ ಒಂದು ರೀತಿ ನೀತಿಗಳನ್ನು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ರೀತಿ ನೀತಿಗೆ ಬೆಲೆ ಕೊಡಲೇಬೇಕಲ್ವ. ಹಾಗೆ ಕೆಲಸ ಮಾಡ್ತಾ ಕಡಲೆಕಾಳು ಮತ್ತು ಬಟಾಣಿನ ನೆನೆ ಹಾಕಿದೆ, ಅದನ್ನು ಸಾಂಬಾರೇ ಮಾಡಿರಲ್ಲ, ಹಾಗೆ ಇಟ್ಟಿದೆ. ಅದನ್ನು ತೆಗೆದು ಇವಾಗ ಸಾಂಬಾರು ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಬಿಸಿ ಬಿಸಿ ಮುದ್ದೆ ಬೇಕಾದರೂ ಹಾಕ್ಕೊಡ್ಬೋದು, ಇಲ್ಲ ಚಪಾತಿ ಇಲ್ಲ ರೊಟ್ಟಿ ಏನು ಬೇಕಾದರೂ ಕೇಳಿ ಬೇಗ ಮಾಡಿಬಿಡೋಣ ಅಂತ. ಹಾಗೆ ಹೊರ್ಗಡೆ ಅಂತ ಹೋದಾಗ ಎಷ್ಟು ಕೆಲಸ ಇರುತ್ತೆ ಮನೇಲಿ ಅಂತಂದರೆ, ಡ್ಯೂಟಿಗೆ ಹೋಗೋಕ್ಕೆ ನನಗೆ ಮನಸ್ಸು ಬರಲಿಲ್ಲ. ಅಯ್ಯೋಪ್ಪ, ಇದೇನು ಮನೆ ಈ ಥರ ಇದೆಯಲ್ಲ ಅನ್ನಿಸ್ಬಿಡ್ತು. ನಾವು ಎಷ್ಟೇ ಮನೆನೇ ಕ್ಲೀನಾಗಿ ಎಲ್ಲ ರೆಡಿ ಮಾಡಿಟ್ಟು ಹೋದ್ರೂ ಗಂಡು ಮಕ್ಳ ಕೈಗೆ ಮನೆ ಕೀ ಕೊಡ್ತು ಅಂದರೆ ನಮಗೆ ಒಂದು ಎರಡು ದಿನದ ಕೆಲಸ ರೆಡಿಯಾಗೇ ಇರುತ್ತೆ ಅಂತ ಅನ್ಬೋದು. ಈ ಎಲ್ಲ ಕೆಲಸ ಮಾಡ್ಕೊಳ್ತಾ ಹೀಗೆ ಸಣ್ಣ ಪುಟ್ಟ ವಿಚಾರದ ಬಗ್ಗೆ ಖಂಡಿತ ಮಾತಾಡೋಣ. ಇದು ನನ್ನ ಜೀವನದಲ್ಲಿ ಆಗಿರ್ತಕ್ಕಂತಹ ಅನುಭವ. ಏಕೆಂದರೆ ಪ್ರತಿಯೊಬ್ಬರೂ ಹೆಣ್ಣಾಗಲಿ ಗಂಡಾಗಲಿ ಯಾರೇ ಆದ್ರೂ ಅಷ್ಟೇ ಎಲ್ಲರನ್ನು ಬೇಗ ನಾವು ನಂಬಿಡ್ತೀವಿ. ಅದು ಅಕ್ಕ ತಂಗೀರಾಗಿರ್ಬೋದು ಅಥವಾ ಹೊರ್ಗಡೆಯವರಾಗಿರ್ಬೋದು, ಎಲ್ಲರನ್ನೂ ತುಂಬ ಬೇಗ ನಂಬ್ತೀವಿ. ನಮ್ಮವರು ನಮಗೆ ಶತ್ರು ಆದರೆ ಎಷ್ಟು ಕಷ್ಟ ಅಲ್ವಾ, ತಡ್ಕೊಳ್ಳೋ ಶಕ್ತಿ ಅಂತೂ ಖಂಡಿತ ಇರೋದಿಲ್ಲ. ಹೊರ್ಗಡೆಯವರು ನಮಗೇನು ತಿಳಿದಿರೋದಿಲ್ಲ, ನಾವು ಅವರು ನಂಬಿ ನಾವು ಅವ್ರು ನಮ್ಮ ಮೋಸ ಮಾಡಿದ್ರೂ ಸಹ ಅವರೇ ನಮಗೇನು ಜೊತೆಯಲ್ಲೇ ಹುಟ್ಟಿ ಬೆಳೆದಿದ್ರಾ ಅಂತ ಅನಿಸುತ್ತೆ. ಆದರೆ ಅವ್ರ ಕಷ್ಟ ಸುಖ ಅಂತ ಬಂದಾಗ ಮನೆಯವ್ರಿಗಿಂತ ಹೆಚ್ಚಾಗಿ ನಾವು ಹೊರ್ಗಡೆಯವ್ರನ್ನ ತುಂಬ ಬೇಗ ನಂಬ್ತೀವಿ. ನಮ್ಮ ಕಷ್ಟ ಸುಖ ಒಳ್ಳೆಯದು ಕೆಟ್ಟದ್ದೆಲ್ಲ ಹೇಳ್ಕೊಂಡಿರ್ತೀವಿ. ಒಂದೇ ಮನೆಯವ್ರ ಥರ ಜೊತೇಲಿ ಇರ್ತೀವಿ, ಒಂದೇ ತಟ್ಟಲ್ಲಿ ಊಟ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಏನು ಮಾಡಿದೆಯೋ ತೊಗೊಂಡೋಗಿ ಕೊಡೋದು, ಅವ್ರ ಮನೇಲಿ ಏನು ಮಾಡಿದಾರೋ ಅದನ್ನು ತಗೊಂಡು ಬಂದು ನಮಗೆ ಕೊಡೋದು. ಈ ರೀತಿಯಾಗಿರೋ ಸಂಬಂಧಗಳು ಕೆಲವೊಂದು ಮಾತುಗಳಿಂದ ಕೆಲವೊಂದು ಕಾರಣಗಳಿಂದ ಮುರಿದೋಗುತ್ತೆ ಅಂತಂದರೆ ನಂಬಲೇಬೇಕಲ್ವ ಸ್ನೇಹಿತರೆ. ಹೌದು, ಇವತ್ತು ನಮ್ಮ ಅಕ್ಕಪಕ್ಕ ನಾವು ಅಷ್ಟು ಕ್ಲೋಸ್ ಆಗಿದ್ವಿ, ಇವತ್ತು ನಾವು ದೂರ ಆಗಿದ್ದೀವಿ ಅಂತಂದರೆ ಒಂದು ದುಡ್ಡಿಂದು ಒಂದು ಪ್ರಾಬ್ಲಮಿಂದ ಆಗಿರುತ್ತೆ. ಈಗ ಯಾವುದೋ ಒಂದು ವ್ಯವಹಾರ ಮಾಡೋದಕ್ಕೆ ದುಡ್ಡು ಇಸ್ಕೊಂಡು ತಡ ಆಗಿರುತ್ತೆ ದುಡ್ಡು ಕೊಡಲಿಕ್ಕೆ, ಆ ಒಂದು ಕಾರಣಗಳಿಂದ ಆಗಿರುತ್ತೆ. ಇಲ್ಲ ಅಂದರೆ ಈ ಕಿತಾಪತಿಗಳು ಇರುತ್ತೆ ನೋಡಿ, ತಂದಿಟ್ಟು ತಮಾಷೆ ಮಾಡೋ ಅಂಥವ್ರು, ಅವ್ರುಗಳಿಂದನೂ ಸಹ ಇಂತಹ ತೊಂದರೆಗಳಾಗಿರುತ್ತೆ. ಒಬ್ಬರು ಚೆನ್ನಾಗಿದ್ದಾರೆ ನನ್ನ ಜೊತೆಯಲ್ಲಿ ಚೆನ್ನಾಗಿದ್ದಾರೆ, ಅವರು ನನ್ನ ಜೊತೆನೇ ಇರಬೇಕು, ನನ್ನ ಜೊತೆನೇ ಅವರು ಖುಷಿಯಾಗಿರಬೇಕು, ಬೇರೆಯವ್ರ ಜೊತೆ ಖುಷಿಯಾಗಿರಬಾರ್ದು, ಬೇರೆಯವ್ರನ್ನ ಫ್ರೆಂಡ್ ಮಾಡ್ಕೋಬಾರ್ದು ಅನ್ನೋ ಒಂದು ಮನಸ್ಥಿತಿಯ ಸ್ನೇಹಿತರಿಂದನೂ ಸಹ ಈ ಥರ ಆಗುತ್ತೆ. ಹೌದು ಸ್ನೇಹಿತರೆ, ಸ್ನೇಹದಲ್ಲಿ 108 ವಿಧಗಳಿರುತ್ತೆ. ಅದರಲ್ಲಿ ಈ ನನ್ನೊಬ್ಬಳು ಬಿಟ್ಟು ಬೇರೆಯವ್ರನ್ನ, ನನ್ನೊಬ್ಬನ ಬಿಟ್ಟು ಬೇರೆಯವ್ರನ್ನ ಫ್ರೆಂಡ್ ಮಾಡ್ಕೋಬಾರ್ದು ಅಂತ ಇರುತ್ತಲ್ಲ, ಅಂಥ ಮನಸ್ಥಿತಿ ಇರೋ ಫ್ರೆಂಡ್ಗಳ ಹತ್ರ ತುಂಬ ಅಂದರೆ ತುಂಬ ಕಷ್ಟ. ಏಕೆಂದರೆ ಹಸ್ದಿದ್ರೂ ಕಷ್ಟ, ಊಟ ಮಾಡಿದ್ರೂ ಕಷ್ಟ ಅಂತಾರಲ್ಲ, ಹಂಗೆ ಇಂಥವ್ರ ಹತ್ರ ನಾವು ಏನೇ ಮಾತಾಡಿದ್ರೂ ಕಷ್ಟ, ಮಾತಾಡದಿರೋ ಕಷ್ಟ. ಇರಲಿ ಅವೆಲ್ಲ ಮಾತಾಡ್ತಾ ಏನೇ ಆಗಲಿ ಸಂಬಂಧಗಳಿಗೆ ಬೆಲೆ ಕೊಡೋಣ, ಸಂಬಂಧಗಳಿಗೆ ಪ್ರಾಮುಖ್ಯತೆಯನ್ನು ಕೊಡೋಣ, ಸಂಬಂಧಗಳನ್ನು ಆದಷ್ಟು ಉಳಿಸ್ಕೊಳ್ಳೋದಕ್ಕೆ ನೋಡೋಣ. ಆದರೆ ಸಂಬಂಧಗಳಲ್ಲಿ ವ್ಯವಹಾರ ಸಾಧ್ಯವಾದಷ್ಟು ದೂರ ಇದ್ರೇ ಒಳ್ಳೆಯದು. ಯಾಕೆಂದರೆ ಸಂಬಂಧಗಳು ದೂರ ಆಗೋದಕ್ಕೆ ಕಾರಣ ವ್ಯವಹಾರಗಳೇ ಆಗಿರುತ್ತೆ. ಅದು ಹಣಕಾಸು ಆಗಿರ್ಬೋದು ಅಥವಾ ಒಡವೆ ವಿಚಾರ ಆಗಿರ್ಬೋದು. ಅದರ ಜೊತೆಗೆ ಏನೇ ಒಂದು ಸತ್ಯವಾಗಿ ನಿಮ್ಮ ಕಣ್ಣೆದುರುಗಡೆ, ನಮ್ಮ ಕಣ್ಣೆದುರುಗಡೆ ಏನೋ ನಡೀತಾ ಇದೆ ಅಂತ ನಾವು ನೋಡಿದ್ರೂ ನೋಡದಿರೋರು ಹಂಗಿರಬೇಕು. ಯಾರಾದರೂ ಬಂದು ಆ ವಿಚಾರವಾಗಿ ಕೇಳಿದ್ರೂ ನನಗೆ ಗೊತ್ತಿಲ್ಲ ಅಂದ್ಕೊಂಡು ಹೇಳ್ಕೊಂಡಿತ್ತಾ ನಾವು ಆ ಸಂಬಂಧನ ಕೊನೆಯವರೆಗೂ ಉಳಿಯುತ್ತೆ. ಹೌದು ಗೊತ್ತು, ನಾನು ನೋಡಿದೆ, ಅವನದು ತಪ್ಪು ಇವಂದು ಸರಿ, ಇವಂದು ತಪ್ಪು ಅವಂದು ಸರಿ ಅಂತ ನಾವೇನಾದರೂ ಹೇಳೋಕ್ಕೋಯ್ತು ಅಂದರೆ ಖಂಡಿತ ಸಂಬಂಧಗಳು ಖಂಡಿತ ಉಳಿಯೋದಿಲ್ಲ. ಹಾಗೆ ಜೀರಿಗೆ ಕಷಾಯ ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೊಳ್ಳೋ ತನಕನೇ ಅಷ್ಟೊತ್ತಿಗೆ ಬೇಗನೆ ರಾಗಿ ಮಾಲ್ಟ್ ಮಾಡ್ಕೊಂಬಿಡೋಣ ಅಂತಂತ. ಇನ್ನು ಬೇಸಿಗೆ ಶುರುವಾಯಿತು, ಊಟನೂ ಬೇಡ ತಿಂಡಿನೂ ಬೇಡ, ತಂಪಾಗಿ ಏನಾರು ಕುಡಿಯೋಣ ಅನಿಸುತ್ತೆ.
ಸದ್ಯಕ್ಕೆ ಪ್ರತಿದಿನವೂ ರಾಗಿ ಮಾಲ್ಟು ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋದಿದ್ದೇ ಇರುತ್ತೆ. ಜೊತೆಗೆ ಸ್ವಲ್ಪ ಕರಿಬೇವು ಸೊಪ್ಪು ತಿನ್ನೋದಿರುತ್ತೆ. ಜೊತೆಗೆ ಜೀರಿಗೆ ಕಷಾಯ. ಕಷಾಯ ಅಂದರೆ ದಿನಕ್ಕೆ ಒಂದೊಂದು ರೀತಿಯಾಗಿ ನಾನು ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಬರೀ ಬಿಸಿ ನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುಡಿದದ್ದು ಉಂಟು. ಹೌದು, ಇವಾಗ ಬೇಸಿಗೆ ಅಂದ್ರೇ ಸಾಧ್ಯವಾದಷ್ಟು ನಮ್ಮ ಶರೀರನ ತಂಪು ಮಾಡ್ಕೋಬೇಕು. ಇಲ್ಲ ಅಂದರೆ ಬಾಡಿ ಏನಾದರೂ ತುಂಬ ಹೀಟ್ ಆಯಿತು ಅಂದರೆ ಜಾಂಡೀಸ್ ಬರೋ ಚಾನ್ಸಸ್ ಇರುತ್ತೆ, ರಕ್ತ ಭೇದಿ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಕೆಲವರಿಗೆ ಮೂಗಲ್ಲಿ ರಕ್ತ ಬರುತ್ತೆ. ತುಂಬ ಬಾಡಿ ಹೀಟ್ ಆಯಿತು ಅಂದರೆ ಅದೇ ಥರನೇ ಮಾಡೋದು. ಸಾಧ್ಯವಾದಷ್ಟು ಒಕ್ಕಳಿಗೆ ಹರಳೆಣ್ಣೆ ಹಾಕ್ಕೊಳ್ಳೋದು, ತಲೆಗೆ ಒಂಚೂರು ಹರಳೆಣ್ಣೆ ಹಾಕಿ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ. ಡೈಲಿ ಎಳ್ನೀರು ಕುಡಿಯೋರಾದರೆ ಕುಡಿಬೋದು. ಅಯ್ಯೋ ಎಳ್ನೀರು ಎಲ್ಲವ ತಗೊಂಬರೋದು, ಇವತ್ತು 50 ರೂಪಾಯಿ, ಅದೇ 50 ರೂಪಾಯಿ ಇದ್ದರೆ ನಾವು ಒಂದು ವಾರದ ತರಕಾರಿ, ದಿನ 50-50 ರೂಪಾಯಿ ಅಂದರೆ ವಾರಕ್ಕೆ ಎಷ್ಟಾಯಿತು ಅಲ್ವಾ? ಅದೇ ಒಂದು ವಾರದ ದುಡ್ಡಿದ್ರೆ ನಾವು ಒಂದು ತಿಂಗಳು ತರಕಾರಿ ಮಾತ್ರ ಮಾಡ್ಕೊಂಡು ತಿಂತೀವಿ ಅಪ್ಪ ಬೇಡ ಅನ್ನೋರಾಗಿದ್ದರೆ ವಾರಕ್ಕೆ 2 ಎಳ್ನೀರು ಕುಡೀರಿ. ಡೈಲಿ ಸ್ವಲ್ಪ ಮೆಂತ್ಯ ನೆನೆ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನು ಮೆಂತ್ಯ ನೀರು ಕುಡೀರಿ. ಸಬ್ಬಕ್ಕಿ ಸಾಬುದಾನ ಎರಡನ್ನೂ ತಂದಿಟ್ಕೊಳ್ಳಿ, ಕಾಲು ಕಾಲು ಕೆಜಿ. ಅದರಿಂದ ಗಂಜಿನೋ ಅಥವಾ ಪಾಯಸ ರೀತಿನೋ ಮಾಡ್ಕೊಂಡು ಕುಡಿದ್ರೂ ಬಾಡಿ ತಂಪಾಗುತ್ತೆ. ಅತಿಯಾಗಿ ಬಾಡಿ ತಂಪಾದ್ರೂ ಸಹ ಈಸಿಂಗ್ ಪ್ರಾಬ್ಲಮ್ ಆಗುತ್ತೆ, ಅಂದರೆ ಶೀತ ಸೇರ್ಕೊಳ್ಳುತ್ತೆ ಮೈಗೆ. ಅತಿ ತುಂಬ ಹೀಟ್ ಆದ್ರೂ ಸಹ ಜಾಂಡೀಸ್ ಆಗೋ ಚಾನ್ಸಸ್ 99% ಇರುತ್ತೆ. ಹುಷಾರು, ಬಾಡಿನ ಸಾಧ್ಯವಾದಷ್ಟು ಹೀಟ್ ಮಾಡ್ಕೋಬೇಡಿ. ಹರಳೆಣ್ಣೆ ಈಗ ಹೆಂಗಿದ್ರು ಯುಗಾದಿ ಹತ್ರ ಬರ್ತಾ ಇದೆ. ನಮ್ಮೂರಲ್ಲಿ ಈ ಟೈಮಲ್ಲಿ ನಾವು ಹರಳೆಣ್ಣೆ ಕುಡಿತೀವಿ. ವರ್ಷಕ್ಕೊಂದ್ಸಲ ಯುಗಾದಿ ಟೈಮಲ್ಲಿ ನಾವು ಹರಳೆಣ್ಣೆ ಕರೆಕ್ಟಾಗಿ ಒಂದು ಲೋಟ, ಬಾಬಾ ಅಂತಂದರೆ ಒಂದು 150 ml 200 ml ಅಂದ್ಕೊಳ್ಳಿ. ಬಿಸಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಉಗುರು ಬೆಚ್ಚಗೆ ಎಣ್ಣೆನ, ಯಾಕೆಂದರೆ ಅದು ಬಾಯಿಗೆಲ್ಲ ಮೆತ್ಕೊಳ್ಳುತ್ತಲ್ವ, ಆ ಕಾರಣಕ್ಕೆ ಉಗುರು ಬೆಚ್ಚಗೆ ಮಾಡಿಕೊಂಡು ಘಟ ಘಟ ಅಂತ ಕುಡಿದ್ಬಿಟ್ಟು ಮೇಲೆ ಬಿಸಿ ಬಿಸಿ ನೀರು ಕುಡಿತೀವಿ, ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ. ಈ ಟೈಮ್ ಬಿಟ್ಟರೆ ನಾವು ಬೇರೆ ಟೈಮಲ್ಲಿ ಆ ಒಂದು ಹರಳೆಣ್ಣೆ ಕುಡಿಯುವಂಥ ಅಭ್ಯಾಸ ಇಲ್ಲ. ಇದರಿಂದ ಹೊಟ್ಟೆ ಕ್ಲೀನ್ ಆಗೋದ್ರ ಜೊತೆಗೆ ಬಾಡಿನೂ ಸಹ ತಂಪಾಗುತ್ತೆ, ದೇಹಕ್ಕೂ ತುಂಬಾ ಒಳ್ಳೆಯದು. ಮಳೆಗಾಲ ಚಳಿಗಾಲದಲ್ಲೆಲ್ಲ ಮಾಡಿದ್ರೆ ಜಾಯಿಂಟ್ ಪೇಯ್ನ್ ಬರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆವತ್ತಿನ ದಿನ ನಾವು ಹರಳೆಣ್ಣೆ ಕುಡ್ದ ದಿನ ಬರೀ ಬೇಳೆಕಟ್ಟು ಇಲ್ಲಾಂದರೆ ಮಜ್ಜಿಗೆಯನ್ನು ಊಟ ಮಾಡ್ತೀವಿ. ಅದರ ಮಾರನೇ ದಿವಸನೂ ಅಷ್ಟೇ ಸ್ವಲ್ಪ ಖಾರ ಕಮ್ಮಿ ಇರೋ ಅಡುಗೆ ಊಟ ಮಾಡ್ತೀವಿ, ಯಾಕೆಂದರೆ ಹೊಟ್ಟೆ ಎಲ್ಲ ಕ್ಲೀನಾಗಿರುತ್ತಲ್ವ, ಆ ಕಾರಣಕ್ಕೋಸ್ಕರ ಈ ರೀತಿಯೆಲ್ಲ ಮಾಡ್ಕೊಳ್ತೀವಿ. ಈ ಬೇಸಿಗೆ ಟೈಮ್ ಬಂತು ಅಂದ್ರೇ ಸ್ವಲ್ಪ ಪಥ್ಯಗಳನ್ನು ಜಾಸ್ತಿ ಮಾಡ್ತೀವಿ ಮನೆಯಲ್ಲಿ. ಸ್ವಲ್ಪ ಮಜ್ಜಿಗೆಯನ್ನು ತಿನ್ನೋದು, ಮೊಸರನ್ನ ತಿನ್ನೋದು, ಎಳ್ನೀರು ಕುಡಿಯೋದು, ಸಾಧ್ಯವಾದಷ್ಟು ಎರಳೆಕಾಯಿ ಜ್ಯೂಸು ಮತ್ತು ಸಕ್ಕರೆಯನ್ನು ಹಾಕ್ದಿರ ಎರಳೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣಿಂದು ಮತ್ತು ORS ಪುಡಿ ಮತ್ತು ಗ್ಲೂಕೋಸು ಎಲ್ಲ ತಂದಿಟ್ಕೊಂಡಿರ್ತೀವಿ ಮನೆಯಲ್ಲಿ. ಈ ಸ್ವಲ್ಪ ಸುಸ್ತಾಗ್ತಾ ಇದೆ, ಯಾಕೋ ಒಂದು ಸ್ವಲ್ಪ ನೀರಿನಂಶ ಕಡಿಮೆ ಆಗ್ತಾಯಿದೆ, ತುಟಿ ಎಲ್ಲ ಒಣಗ್ತಾ ಇದೆ, ಬಾಯೆಲ್ಲ ಒಣಗ್ತಾ ಇದೆ ಅಂತಂದರೆ ಸ್ವಲ್ಪ ಗ್ಲೂಕೋಸ್ ಹಾಕ್ಕೊಂಡು ಕುಡಿದ್ರೂ ತುಂಬ ಒಳ್ಳೆಯದು. ಇದು ಎಲ್ಲರ ಮನೇಲೂ ತಂದಿಟ್ಕೊಳ್ಳಿ. ORS powder ಕಂಪಲ್ಸರಿಯಾಗಿ ಪುಟ್ಟ ಪುಟ್ಟ ಮಕ್ಕಳಿರೋ ಮನೇಲಂತೂ ಖಂಡಿತವಾಗ್ಲೂ ತಂದಿಟ್ಕೊಂಬಿಡಿ. ಇನ್ನು ಇವಾಗ ಮಾರಿ ಹಬ್ಬಗಳೆಲ್ಲ ಜಾಸ್ತಿ ಆಯಿತು ಅಲ್ವಾ, ಹುಷಾರು. ಎಲ್ಲ ಊರಲ್ಲೂ ಹೋಗಿ ನಾನ್ ವೆಜ್ ಎಲ್ಲ ಊಟ ಮಾಡ್ಕೊಂಡು ಬಂದು ಆರೋಗ್ಯ ಹಾಳು ಮಾಡ್ಕೊಂಬೇಡಿ. ಸೊಳ್ಳೆ ಕಾಟನೂ ಜಾಸ್ತಿ ಆಗ್ತಾಯಿದೆ, ಡೆಂಗ್ಯೂ, ಚಿಕನ್ ಗುನ್ಯಾ, ಆಮೇಲೆ ದಡಾರಗಳು ಅದೆಲ್ಲ ಆಗ್ತಾಯಿದೆ. ಹುಷಾರಾಗಿರಿ. ಸಾಧ್ಯವಾದಷ್ಟು ಬಿಸಿ ನೀರನ್ನು ಕುಡೀರಿ. ಅದು ಯಾವುದೇ ನೀರಾಗಿರಲಿ, ಬಾವಿ ನೀರಾಗಿರಲಿ, ಬೋರ್ವೆಲ್ ನೀರಾಗಿರಲಿ, ಯಾವುದಾದ್ರೂ ಪರವಾಗಿಲ್ಲ, ಬಿಸಿ ನೀರನ್ನು ಕುಡೀರಿ ಅಂತ ಹೇಳ್ತೀನಿ. ಹಾಗೆ ಕಡಲೆಕಾಳಿಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಚಕ್ಕೆ, ಲವಂಗ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಪುದೀನ ಸೊಪ್ಪು ಹಾಕಿದ್ದೀನಿ. ಮತ್ತು ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಶುಂಠಿ, ಬೆಳ್ಳುಳ್ಳಿ, ಅರಶಿನ ಎಲ್ಲನೂ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಈ ಕಡೆ ಇನ್ನೊಂದು ಕಡೆ ಅದನ್ನೆಲ್ಲ ರುಬ್ಬಕ್ಕೆ ಇಟ್ಕೊಂಡ್ಬಿಟ್ಟು ಈ ಕಡೆ ರವೆ ಹುರ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ರವೆ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಈ ರವೆ ಒಂದು ನಮ್ಮ ಮನೇಲಿ ಹೇಗೆ ಅಂದರೆ, ಮನೆಯವ್ರಿಗೆ ಇಷ್ಟ ಇಲ್ಲ ರವೆ, ಉಪ್ಪಿಟ್ಟೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಅವರಿಗೋಸ್ಕರ ಬೇರೆ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ನೋಡೋಣ, ಮುದ್ದೆ ಬೇಕು ಅಂದರೆ ಮುದ್ದೆ, ಇಲ್ಲ ಚಪಾತಿ ಬೇಕಂದರೆ ಚಪಾತಿ, ಇಲ್ಲ ಅಕ್ಕಿ ರೊಟ್ಟಿನಾದರೂ ಸರಿ ಹಾಕ್ಕೊಡೋಣ, ಇಲ್ಲ ರಾಗಿ ರೊಟ್ಟಿ ಆದರೂ ಪರವಾಗಿಲ್ಲ ಹಾಕ್ಕೊಡೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಅಂತಂದರೆ ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇರೋದು. ಜೀವನದಲ್ಲಿ ಅಣ್ಣ ಆಗಿರಲಿ, ಅಕ್ಕ ಆಗಿರಲಿ, ತಂಗಿ ಆಗಿರಲಿ, ಯಾರೇ ಆದ್ರೂ ಒಂದು ಮಾತು ಬರುತ್ತೆ ಹೋಗುತ್ತೆ. ಸಾಧ್ಯವಾದಷ್ಟು ತಪ್ಪು ನಿಮ್ಮದಲ್ಲದೆ ಇದ್ದರೂ ಪರವಾಗಿಲ್ಲ, ಸಂಬಂಧಗಳು ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ತಲೆ ತಗ್ಗಿಸಿ ಅಂತ ಹೇಳಲ್ಲ, ಸ್ವಲ್ಪ ಮೌನ. ಜಗಳ ಮಾಡ್ತಾ ಇದ್ದಾರೆ, ಜೋರಾಗಿ ಕೂಗಾಡ್ತಾ ಇದ್ದಾರೆ ಅಂತಂದರೆ ನೀವು ಜೊತೆಗೆ ಜೋರಾಗಿ, ನಾವು ಈಗ ಯಾರೋ ನನ್ನ ತಮ್ಮನೇ ಜೋರಾಗಿ ಕೂಗಾಡಿದ್ರೆ ನಾನು ಅವನ ಜೊತೆ ಕೂಗಾಡಿದ್ರೆ ಜಗಳನೇ ಆಗೋದು, ಸಂಬಂಧಗಳು ಕಿತ್ತೋಗ್ಬಿಡುತ್ತೆ. ಅದ್ರ ಬದಲಿಗೆ ನಾವು ಮೌನವಾಗಿದ್ದರೆ ಎಷ್ಟೋ ಮೇಲಲ್ವ. ಒಂದೊಂದು ಸಲ ಅನಿಸುತ್ತೆ, ಯಾರ ಸಹವಾಸನೂ ಬೇಡಪ್ಪ, ನನ್ನಷ್ಟಕ್ಕೆ ನಾನು ಇದ್ಬಿಡೋಣ, ಯಾಕೆ ಬೇಕು ಈ ಹಣೆ ಬರ, ಯಾರು ಬರ್ತಾರೆ ನಮ್ಮ ಕಷ್ಟ ಸುಖಕ್ಕೆ, ನಾವೇ ಬೇರೆಯವ್ರ ಕಷ್ಟ ಸುಖಕ್ಕೆ ಆಗ್ತೀವಿ, ಬೇರೆಯವ್ರು ಯಾರೂ ನಮ್ಮ ಕಷ್ಟ ಸುಖಕ್ಕೆ ಬರಲ್ಲ ಅಂತ ಅಂದ್ಕೊಳ್ತೀವಿ. ನಮ್ಮ ಅಪ್ಪ ಅಮ್ಮ, ನಮ್ಮ ಕಟ್ಕೊಂಡಿರೋ ಗಂಡ, ನಮ್ಮ ಅತ್ತೆ ಮಾವ ಎಲ್ಲ ಬೇರೆಯವ್ರು ಬಂದು ನಮ್ಮ ಮಕ್ಕಳಿಗೆ ಕಷ್ಟ ಸುಖಕ್ಕಾಗಲಿ ಅಂತ ನಿಮ್ಮನ್ನು ಮದುವೆ ಮಾಡ್ಕೊಂಡು ಬಂದ್ರಾ, ಅಥವಾ ಕಷ್ಟ ಸುಖಕ್ಕಾಗಲಿ ಅಂತ ನಿಮ್ಮ ಗಂಡ ನಿಮ್ಮನ್ನು ಮದುವೆ ಮಾಡ್ಕೊಂಡು ಬಂದ್ರಾ, ಅಥವಾ ಹೆಂಡ್ತಿ ನಿಮ್ಮನ್ನು ಕಟ್ಕೊಂಡು ಬಂದ್ರಾ? ಮೊದಲನೇದಾಗಿ ನಿರೀಕ್ಷೆಗಳನ್ನು ಇಟ್ಕೊಳ್ಳೋದನ್ನು ಬಿಡಬೇಕು. ಯಾರನ್ನು ಯಾವತ್ತೂ ನಾವು ನಿರೀಕ್ಷೆಗಳನ್ನು ಇಟ್ಕೊಳ್ತೀವೋ ಅವತ್ತಿಗೆ ನೋವು ಕಣ್ಣೀರು ಜಾಸ್ತಿ. ಅವರು ಅದೇ ಥರನೇ ಅಂದ್ಕೊಳ್ತಾ ಇರ್ಬೋದಲ್ವ, ನಮ್ಮ ಕಷ್ಟ ಸುಖಕ್ಕೆ ಯಾರೂ ಇಲ್ಲ, ನಾವೇ ಅವ್ರಿಗೆ ಕಷ್ಟ ಸುಖಕ್ಕಾಗೋದು ಅಂತ. ನಾವೆಂಗೆ ಯೋಚನೆ ಮಾಡ್ತೀವೋ ಪ್ರತಿಯೊಬ್ಬರು ಮನುಷ್ಯರು ಅದೇ ಥರನೇ ಯೋಚನೆ ಮಾಡೋದು. ಆದರೆ ಒಂದೇ ಹೇಳೋದು, ನಿರೀಕ್ಷೆಗಳನ್ನು ನಾವು ಇಟ್ಕೊಂಡಷ್ಟು ಖಂಡಿತ ನೋವುಗಳು ಜಾಸ್ತಿ. ನಾವು ಮಾಡೋ ಕೆಲಸದಲ್ಲಿ ಸತ್ಯ, ನ್ಯಾಯ, ಧರ್ಮ ಐತೆ, ಸ್ವಲ್ಪ ತಾಳ್ಮೆ ಇದೆ ಅಂತಂದರೆ ಅಲ್ಲಿ ಜಯ ಸಿಕ್ಕೇ ಸಿಗುತ್ತೆ. ದೇವರು ಭಗವಂತ ಯಾವ ರೂಪದಲ್ಲಾದರೂ ಖಂಡಿತವಾಗ್ಲೂ ಸಂಬಂಧ ಅಲ್ಲದೇ ಇರೋ ಸಂಬಂಧಗಳನ್ನು ಹುಟ್ಟುಹಾಕಿ ಕಷ್ಟ ಕಾಲದಲ್ಲಿ ಕೈ ಹಿಡೀತಾರೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಿರೋದಿಲ್ಲ, ಯಾರೋ ಬಂದು ನೀವು ಹುಷಾರಿರಲ್ಲ, ಬರ್ತೀರಾ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಕರ್ಕೊಂಡೋಗಷ್ಟು ದೂರ ಬಿಡ್ತೀನಿ ಅಂತ ಹೇಳಿರ್ತಾರೆ. ನಿಮಗೆ ಗೊತ್ತಿಲ್ಲರ ಯಾರೋ ಬಂದು ಒಂದು ಬಾಟ್ಲು ನೀರು ಕೊಟ್ಟಿರ್ತಾರೆ. ನಿಮಗೆ ಗೊತ್ತಿಲ್ಲರ ನಿಮಗೆ ಏನೋ ಒಂದು ಸಹಾಯ ಮಾಡಿರ್ತಾರೆ. ಸಂಬಂಧಗಳೇ ಬೇಕಾ? ಖಂಡಿತ ಬೇಡ. ಸಂಬಂಧಗಳಲ್ಲಿ ನಿರೀಕ್ಷೆಯನ್ನು ಇಟ್ಕೊಳ್ಳೋದು ಬೇಡ. ಅದು ಗಂಡ ಆಗಿರಲಿ, ತಂದೆ ಆಗಿರಲಿ, ತಾಯಿ ಆಗಿರಲಿ, ಮಗ ಆಗಿರಲಿ, ಯಾರೇ ಆದ್ರೂ ಅಷ್ಟೇ, ನಿರೀಕ್ಷೆಗಳನ್ನು ನಾವು ಯಾವತ್ತೂ ಇಟ್ಕೊಳ್ತೀವೋ ಅದು ಖಂಡಿತವಾಗ್ಲೂ ತುಂಬ ಕಣ್ಣೀರಿಗೆ ದಾರಿ ಅಂತ ಹೇಳ್ತೀವಿ. ನಮ್ಮ ಕರ್ತವ್ಯ, ಇದೊಂದು ನನ್ನ ಜವಾಬ್ದಾರಿ, ನನ್ನ ತಂಗಿ ಓದಿಸ್ತಾ ಇರೋದು ನನ್ನ ಜವಾಬ್ದಾರಿ, ನನ್ನ ತಂದೆ ತಾಯಿಗೆ ನಾನು ನೋಡ್ಕೊಳ್ಳೋದು, ತಂದೆ ತಾಯಿಗೆ ಪ್ರೀತಿ ತೋರಿಸೋದು ನನ್ನ ಕರ್ತವ್ಯ. ಹೆಂಡತಿಯಾಗಿ ನಾನು ನನ್ನ ಮಡದಿಯಾಗಿ ನನ್ನ ಮನೆಗೆ ಅವಳನ್ನು ಕಟ್ಕೊಂಡು ಬಂದಿದ್ದೀನಿ ಅಂತಂದರೆ ಅದನ್ನು ಯಾವ ರೀತಿ ಹೇಳೋದು? ಜವಾಬ್ದಾರಿ ಅಂತ ಹೇಳೋದ, ಕರ್ತವ್ಯ ಅಂತ ಹೇಳೋದ, ಏನಂತ ಹೇಳೋದು ಅದಕ್ಕೆ? ನೀವೇ ಹೇಳಿ. ಎರಡೂ ಸೇರಿರುತ್ತೆ. ಇಲ್ಲಿ ಪ್ರತಿಯೊಂದು ಅವಶ್ಯಕತೆನೇ ಇರೋದು ಹೊರತು ಅನಾವಶ್ಯಕತೆ ಯಾವುದೂ ಇಲ್ಲ. ಅದು ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಭಾವಂದಿರು, ಭಾವಂದಿರ ಮಕ್ಕಳು, ತಂಗಿ ಮಕ್ಕಳು, ಎಲ್ಲರೂ ನಮಗೆ ಅವಶ್ಯಕತೆಗಳೇ. ಸಂಬಂಧಗಳೇ ಇಲ್ಲ ಅಂದರೆ ಅದಕ್ಕೆ ಖಂಡಿತ ಬೆಲೆ ಇರೋದಿಲ್ಲ. ಆದರೆ ಸಂಬಂಧಗಳನ್ನು ಬಂದ್ರ ಹೋದ್ರ ಅಷ್ಟೇ, ಎಷ್ಟು ನಮ್ಮ ಕೈ ಸಾಧ್ಯ ಆಗುತ್ತೋ ಅಷ್ಟು ನಾವು ಅವರನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಪಡೋಣ. ಆದರೆ ಅವರನ್ನು ಮೆಚ್ಚಿಸಲಿಕ್ಕೆ ಮಾತ್ರ ಖಂಡಿತ ಹೋಗಬೇಡಿ. ನೆಂಟರುಗಳು ಮನೆಗೆ ಬಂದಿದ್ದಾರೆ ಅಂತ ನೆಂಟರು ಮೆಚ್ಚಿಸಲಿಕ್ಕೆ ಅಂತಂದ್ಬಿಟ್ಟು ಅವ್ರಿಗೋಸ್ಕರ ವೆರೈಟಿ ವೆರೈಟಿ ಅಡುಗೆ ಮಾಡೋದು, ಕೈಯಲ್ಲಿಲ್ಲ ಅಂದರೆ ಸಾಲ ಮಾಡ್ಕೊಂಡು ಬಂದು ಅವ್ರಿಗೆ ಬೇಕು ಬೇಡಗಳನ್ನು ನೋಡಿ ಅವ್ರಿಗೆ ಉಣಿಸಿ ತಿನ್ನಿಸಿ ಒದಿಸಿ ಉಡಿಸಿ ಕಳಿಸೋದು, ಅದನ್ನೆಲ್ಲ ಮಾಡೋದು ಬೇಡ. ಪ್ರೀತಿಯ ನಾಲ್ಕು ಮಾತುಗಳು, ಆ ನಿಜವಾದ ಸ್ನೇಹಿತರು, ನಿಜವಾದ ಸಂಬಂಧಿಕರುಗಳು ಇಷ್ಟಪಡೋದು ಅದನ್ನೇ. ಪ್ರೀತಿಯ ನಾಲ್ಕು ಮಾತುಗಳು, ಸಾಂತ್ವನದ ಮಾತುಗಳು, ದಾರಿಯನ್ನು ತೋರಿಸುವಂತಹ ಮಾತುಗಳನ್ನು ಖಂಡಿತ ಎಲ್ಲರೂ ಒಳ್ಳೆ ಮನಸ್ಸಿರೋ ಪ್ರತಿಯೊಬ್ಬರು ಆಸೆ ಪಡ್ತಾರೆ. ಆದರೆ ನಾವು ಮಾಡ್ತಾ ಇರೋದೇನು? ನಾವು ಬೇರೆ ಮನೆಗೆ ಹೋಗ್ತೀವಿ, ಬೇರೆಯವ್ರ ಮನೆಗೆ ಹೋಗಿ ಬಂದು ಅಯ್ಯೋ ಅವಳ ಮನೆಯಲ್ಲ ಅವ್ನು ಬೇಳೆ ಸಾರು ಮಾಡಿದ್ಲು ಕಣ, ಅಯ್ಯೋ ಉಪ್ಪೆಸರು ಮಾಡಿದ್ಲು ಕಣ, ನೀರೆಸರು, ಅವಳ ಯೋಗ್ಯತೆಗೆ ಒಂದು ಕಾಲು ಕೆಜಿ ಮಾಂಸ ತಗೊಬಂದು ಮಾಡೋಕ್ಕಾಗ್ತಿರ್ಲಿಲ್ವ ಅಂತ ನಾವು ನಿರೀಕ್ಷೆ ಪಟ್ಕೊಳ್ತೀವಿ. ಅವ್ರ ಕಷ್ಟ ಸುಖ ಒಳ್ಳೇದು ಕೆಟ್ಟದ್ದು ಏನಿದೆಯೋ ಅಂತ ನಾವು ಅರಿತ್ಕೊಳ್ಳೋದಿಲ್ಲ. ನಾವೇ ಹಂಗಾದ್ಮೇಲೆ ನಮ್ಮನೆಗೆ ಬಂದವರು ಸಹ ಅದೇ ಥರನೇ ಅಂತಾರೆ ಅಲ್ವಾ? ಮೊದಲನೇದಾಗಿ ನಮ್ಮನ್ನು ನಾವು ತಿದ್ಕೋಬೇಕು. ನಾವು ಯಾವತ್ತು ಬೇರೆಯವ್ರನ್ನ ಅಂತೀವೋ ಅಲ್ಲಿ ತನಕ ನಮ್ಮನ್ನು ಅನ್ನೋರು ಸಹ ನಮ್ಮ ಬೆನ್ನಿಂದೆ ಇರ್ತಾರೆ ಅನ್ನೋದನ್ನು ಯೋಚನೆ ಮಾಡಬೇಕು. ಮೆಚ್ಚಿಸೋದು ಯಾರನ್ನೇ ಆದರೂ ಮೆಚ್ಚುಗೆಯ ಮಾತುಗಳು ಬೇಡ. ಯಾಕೆಂದರೆ ಅತಿಯಾಗಿ ನಾವು ಸತ್ಯವನ್ನು ಹೇಳಿದ್ರೂ ತಪ್ಪು, ಅತಿಯಾಗಿ ಸುಳ್ಳನ್ನು ಹೇಳಿದ್ರೂ ತಪ್ಪು, ಅತಿಯಾಗಿ ನಾಟಕೀಯವಾಗಿದ್ದರೂ ತಪ್ಪು, ಅತಿಯಾಗಿ ಸತ್ಯವಾಗಿ ನ್ಯಾಯವಾಗಿ ಧರ್ಮವಾಗಿ ನಡೆದ್ರೂ ತಪ್ಪಾಗಿರುತ್ತೆ. ಜಗತ್ತಲ್ಲಿ ನೀರಿನ ಮೇಲಿನ ಗುಳ್ಳೆ ಥರ ಇರಬೇಕು ಬದುಕು ಅಂತಾರೆ. ಆದರೆ ಕೆಲವರು ಜಾತಕಗಳು ಹಾಗಿರೋದಿಲ್ಲ.
ಅಯ್ಯೋ, ನೇರ ನೇರ ಮಾತು, ನೇರ ಮಾತು ನಿಷ್ಠುರವಾದಿ ಅಂತ ಹೇಳ್ತಾರಲ್ಲ, ಅವ್ರು ನೇರವಾಗಿ ಮಾತಾಡ್ತಾರೆ. ಕೆಲವ್ರಿಗೆ ಅದು ಇಷ್ಟವಾಗೋದಿಲ್ಲ, ಬೈದೋಗ್ತಾರೆ, ದೂರ ಮಾಡ್ಕೊಳ್ತಾರೆ. ಸ್ವಲ್ಪ ದಿನಗಳ ನಂತರ ಅವ್ರು ಆಡಿರೋ ಒಂದೊಂದು ಮಾತು ಸಹ ಸತ್ಯ ಆಗಿರುತ್ತೆ ಅಲ್ವಾ ಸ್ನೇಹಿತರೆ? ಕಡಲೆಕಾಳು ಸಾಂಬಾರು ಮಾಡಿದ್ದು ಹೇಗೆ ಅಂತ ನೋಡಿದ್ರಲ್ಲ, ಎಲ್ಲ ರುಬ್ಬಿ ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಒಗ್ಗರಣೆ ಕೊಟ್ಟು ಕಾಳೆಲ್ಲ ಹುರ್ಕೊಂಡು ಸಪ್ರೇಟಾಗಿ ಈರುಳ್ಳಿ ಮತ್ತು ಚಿಲ್ಲಿ ಪೌಡರ್, ಧನಿಯಾ ಪುಡಿ ಇಷ್ಟನ್ನು ರುಬ್ಬಿ ಅದನ್ನು ಕಾಳನ್ನು ಬೇಯಿಸ್ಕೊಂಡಿದ್ದೆ. ಅದಾದಮೇಲೆ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಸಾರಿ ತೆಂಗಿನಕಾಯಿ, ಚಕ್ಕೆ, ಲವಂಗ, ಟೊಮೊಟೊ, ಬೆಳ್ಳುಳ್ಳಿ, ಸ್ವಲ್ಪ ಅರಶಿನ ಪುಡಿ ಇದನ್ನು ಎಲ್ಲನೂ ರುಬ್ಕೊಂಡು ಮತ್ತೆ ಬೇಯಿಸ್ಕೊಂಡೆ. ಈ ಥರ ನಾವು ಕಡಲೆಕಾಳು ಸಾಂಬಾರು ಮಾಡೋದು. ಇನ್ನು ಉಪ್ಪಿಟ್ಟು ನಾರ್ಮಲಾಗಿ ಎಲ್ಲ ನಿಮಗೆ ಗೊತ್ತಿರುತ್ತೆ. ದಪ್ಪ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಸ್ವಲ್ಪ ಬೀನ್ಸ್ ಇತ್ತು, ಅದನ್ನು ಹಾಕಿ ಸಿಂಪಲಾಗಿ ಉಪ್ಪಿಟ್ಟು ಮಾಡಿದ್ದೀನಿ. ಜೊತೆಗೆ ಸ್ವಲ್ಪ ಮೊಸರನ್ನ ಹಾಕಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟಿನ ಜೊತೆಗಂತೂ ಮೊಸರು ಇರಲೇಬೇಕು, ಇಲ್ಲಾಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಇನ್ನು ಮನೆ ಈ ಬೇಸಿಗೆ ಕಾಲ ಬಂದ ಮೇಲಂತೂ ಎರಡೆರಡು ಸಲ ಒರೆಸೋ ಹಂಗಾಗಿದೆ. ಯಾಕೆಂದರೆ ನಮ್ಮ ಮನೆಯಲ್ಲಿ ಕೆಳಗಡೆ ಮಲಗೋದ್ರಿಂದ ಒರೆಸಿ ಮಲಗಿದ್ರೆ ತಣ್ಣಗಾಗುತ್ತೆ, ಸ್ವಲ್ಪ ತಂಪಾಗಿರುತ್ತೆ, ಚೆನ್ನಾಗಿ ನಿದ್ರೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೆಳಗ್ಗೆ ಟೈಮು ಸಹ ಒರೆಸ್ತೀನಿ. ಮಲ್ಕೋಬೇಕಾದ್ರೂ ಹಾಲ್ ಮಾತ್ರ ನೀಟಾಗಿ ಸ್ವಲ್ಪ ನೀರಿರೋ ಹಾಗೆ, ನೆಲದಲ್ಲೆಲ್ಲ ನೀರು ನಿಂತ್ಕೋಬೇಕು, ಆ ರೀತಿ ನೀಟಾಗಿ ಒರೆಸ್ಕೊಂಡು ಆಮೇಲೆ ಮಾಮೂಲಿ ಮಲಗ್ತೀವಿ ಆ ರೀತಿ. ಯಾಕೆಂದರೆ ಈಗ ಬೇಸಿಗೆ ಕಾಲದಲ್ಲಿ ಏನೇ ಮಾಡಿದ್ರೂ ನೀವು ಖಂಡಿತ ನಿದ್ರೆ ಬರೋದಿಲ್ಲ. ಯಾರೆಲ್ಲ ಈ ಥರ ಮಾಡ್ತೀರಾ? ನೀಟಾಗಿ ಒರೆಸಿ ಹಾಸ್ಕೊಂಡು ನಿದ್ರೆ ಮಾಡಿದ್ರೆ ಎಷ್ಟು ತಂಪಾಗಿರುತ್ತಲ್ವ ಖಂಡಿತವಾಗ್ಲೂ. ಹಾಗೆ ಮಾತಾಡ್ತಾ ಇದೆ ಅಲ್ವಾ ಸಂಬಂಧಗಳ ಬಗ್ಗೆ. ಹೌದು ಸ್ನೇಹಿತರೆ, ಸಂಬಂಧಗಳಲ್ಲಿ ಎಷ್ಟು ಬೇಗ ಮನೆ ಮುರಿಯೋರು ಇರ್ತಾರೆ ಅಂತಂದರೆ, ಆಗಲೇ ಹೇಳಿದ್ನಲ್ವ, ಕೆಲವು ಸ್ನೇಹಗಳು, ಕೆಲವರು ಮನೋಭಾವಗಳು ಹೇಗಿರುತ್ತೆ ಅಂದರೆ, ನಾನು ಚೆನ್ನಾಗಿದ್ದೀನಿ ಒಬ್ಬರ ಜೊತೆಯಲ್ಲಿ ಅಂತಂದರೆ ಅವರು ಅವ್ರ ಜೊತೆನೇ ಇರಬೇಕು. ಬೇರೆಯವ್ರ ಜೊತೆ ಹೋದರೆ, ಬೇರೆಯವ್ರ ಜೊತೆ ಮಾತಾಡಿದ್ರೆ ಎಲ್ಲಿ ನನ್ನ ವಿಚಾರ ಹೇಳ್ಬಿಡ್ತಾಳೋ, ಎಲ್ಲಿ ನನ್ನ ಬಗ್ಗೆ ಅವಳಿಗೆ ಹೇಳ್ಕೊಟ್ಬಿಡ್ತಾಳೋ, ಅಥವಾ ಅಪ್ಪಿ ತಪ್ಪಿ ನಿಮಗೆ ಸಂಬಂಧಪಟ್ಟಿರೋ ವಿಚಾರ ಮೂರನೇ ವ್ಯಕ್ತಿ ಬಂದು ಮಾತಾಡಿದ್ರು ಅಂದರೆ, ಓಹೋ ಇವಳು ನನ್ನ ಹತ್ರ ಮಾತಾಡಿಕೊಂಡು ಅಲ್ಲೋಗಿ ಹೇಳಿದಾಳೆ, ಅವಳೇ ಹೇಳಿರೋದು ಅಂತಂದು ತಪ್ಪಾಗಿ ತಿಳ್ಕೊಂಡು ಸಂಬಂಧಗಳ ದೂರ ಮಾಡ್ಕೊಳ್ಳೋ ಅಂತಹ ಅಕ್ಕಪಕ್ಕದವರು, ಸ್ನೇಹಿತರು ತುಂಬ ಜನ ಇರ್ತಾರೆ. ಸಾಧ್ಯವಾದಷ್ಟು ಪರ್ಸ್ನಲ್ ವಿಚಾರಗಳನ್ನು ಕೇಳೋಕ್ಕೆ ಹೋಗಬಾರ್ದು. ಪರ್ಸ್ನಲಾಗಿ ಮಾತಾಡ್ತಾ ಇದ್ದಾರೆ, ಆ ಹ್ಞೂ ಆ ಅಷ್ಟೆ, ಮತ್ತೆ ಇನ್ನೇನು, ಮತ್ತಿನ್ನೇನು, ಅದ್ಯಾಕೆ ಹಾಗಾಯಿತು, ಇದ್ಯಾಕೆ ಹೀಗಾಯಿತು, ಇದ್ಯಾಕಂತೆ ಅದ್ಯಾಕಂತೆ, ಹಾಗೆ ಹೀಗೆ ಆ ಮಾತುಗಳನ್ನು ಕೇಳಬಾರ್ದು. ಅವ್ರು ಏನು ಮಾತಾಡ್ತಾರೋ, ಎಷ್ಟು ಮಾತಾಡ್ತಾರೋ ಮಾತಾಡ್ಕೊಳ್ಳಿ. ಮುಂದಕ್ಕೆ ಕ್ವಶನ್ ಮಾಡಿ ನೀವು ಮಾತಾಡಲಿಲ್ಲ ಅಂದರೆ ಆ ಮಾತು ಮತ್ತೆ ಬರೋದು ಇಲ್ಲ, ಜೊತೆಗೆ ನಿಮ್ಮ ಮೇಲೆ ಅನುಮಾನ ಪಡೋದು ಇಲ್ಲ. ಯಾಕೆಂದರೆ ನಿಮಗೆ ಕೇಳೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ತಿಳ್ಕೊಂಡವರು ಎಷ್ಟರಲ್ಲಿ ಮಾತಾಡಬೇಕು ಅಷ್ಟು ಮಾತಾಡ್ತಾರೆ. ನೆಕ್ಸ್ಟ್ ಸಲ ಬೇರೆಯವ್ರ ವಿಚಾರವಾಗಿನೋ ಅಥವಾ ಅವ್ರ ಕಷ್ಟ ಸುಖ ವಿಚಾರವಾಗಿನೋ ನಿಮ್ಮ ಹತ್ರ ಮಾತಾಡೋದಕ್ಕೆ ಬಂದ್ರೂ ಸಹ ಹೆಚ್ಚು ಹೊತ್ತು ಕೂತ್ಕೊಂಡು ಚರ್ಚೆ ಮಾಡೋದಾಗಲಿ ಮಾತಾಡೋದಾಗಲಿ ಮಾಡೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಸ್ನೇಹಿತರ ಹತ್ರ ಗಂಟೆಗಟ್ಟಲೆ ಹರಟೆ ಹೊಡ್ಕೊಂಡು ಅವ್ರು ಬೇಕು ಬೇಡಗಳನ್ನು ತಿಳ್ಕೊಂಡು ಆಮೇಲೆ ಮತ್ತೆ ಮುಂದಕ್ಕೆ ಇನ್ನೇನು ಈ ಮಾತುಗಳನ್ನು ಕೇಳದೆ ಅವ್ರು ಏನು ಹೇಳ್ತಾರೋ ಅದನ್ನು ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ, ಸಾಧ್ಯವಾದಷ್ಟು ಕೇಳಿಸ್ಕೊಳ್ಳಿ. ಮರು ಪ್ರಶ್ನೆಯನ್ನು ಖಂಡಿತ ಹಾಕೋಕ್ಕೆ ಹೋಗಬೇಡಿ, ನಿಮ್ಮ ಮನೆಯ ಗುಟ್ಟುಗಳನ್ನು ಖಂಡಿತ ಹೇಳೋದಕ್ಕೆ ಹೋಗಬೇಡಿ, ನಿರೀಕ್ಷೆಗಳನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಅರ್ಥ ಆಯ್ತಲ್ಲ? ನನ್ನ ಕಷ್ಟ ಸುಖಕ್ಕೆ ಅವರಿಲ್ಲ ಅಂತಂತ. ಸುಖವನ್ನು ಯಾವತ್ತು ನಾವೇ ಹೆಂಗೆ ಒಬ್ಬರೇ ಅನುಭವಿಸ್ತೀವೋ ಕಷ್ಟವನ್ನು ಸಹ ನಾವೇ ಅನುಭವಿಸ್ಬೇಕು. ನಗು ಬಂದಾಗ ನಗಬೇಕು, ಅಳು ಬಂದಾಗ ಅಳಬೇಕು. ಕೆಲವರು ಇರ್ತಾರೆ, ನಗೋದಕ್ಕೂ ಹೆದರ್ಕೊಳ್ತಾರೆ, ಅಳೋದಕ್ಕೂ ಹೆದರ್ಕೊಳ್ತಾರೆ. ಅಯ್ಯೋ ಇವತ್ತೇನೋ ಜೋರು ನಗ್ಬಿಡ್ತೀವಪ್ಪ, ನಾಳೆ ಕಷ್ಟ ಬಂದುಬಿಟ್ರೆ ಏನು ಮಾಡೋದು ಅಂತಾರೆ. ನೀವು ನಗದೆ ಅಳ್ತಾನೆ ಕೂತಿದ್ರು ಕಷ್ಟ ಬರೋದೇನು ತಪ್ಪೋಗೋದಿಲ್ಲ ಅಲ್ವಾ? ಅಲ್ವಾ? ನಿರೀಕ್ಷೆಗಳು, ಮುಂದೆ ನಾವು ದೊಡ್ಡವರಾಗ್ತೀವಿ, ಮುಂದೆ ಉದ್ಧಾರ ಆಗ್ತೀನಿ, ಮುಂದೆ ಸಂಪಾದನೆ ಮಾಡ್ತೀನಿ ಅಂತ ಕೆಲವೊಂದು ನಿರೀಕ್ಷೆಗಳನ್ನ ಇಟ್ಕೊಂಡೇ ಜೀವನ ಕಳೆದ್ಬಿಡ್ತೀವಿ. ಅದರಲ್ಲೂ ಹೆಣ್ಣು ಮಕ್ಕಳು ಅದರಲ್ಲಿ ಹೆಚ್ಚು ಬಿಡಿ. ನಿಜವಾಗ್ಲೂ ನಾಳೆ ಏನೋ ಕನಸು, ನಾವು ದೊಡ್ಡವರಾಗ್ತೀವಿ, ಮುಂದೆ ಯಾರೋ ಬಂದರು ನಮ್ಮ ಕೈ ಹಿಡಿದ ಮೇಲೆ ಎತ್ತುತ್ತಾರೆ, ಯಾರೋ ಬಂದು ನಮಗೆ ದಾರಿ ತೋರಿಸ್ತಾರೆ ಅಂತ. ಖಂಡಿತವಾಗ್ಲೂ ಯಾರೂ ದಾರಿ ತೋರಿಸಲ್ಲ, ಯಾರೂ ನಮ್ಮ ಕೈ ಹಿಡ್ದು ಎತ್ತೋದಿಲ್ಲ, ಯಾರು ನಮ್ಮ ಕಷ್ಟ ಸುಖಕ್ಕೆ ಒಂದಾಗೋದಿಲ್ಲ. ನನ್ನ ಕಷ್ಟವನ್ನು ನಾನೇ ತಿನ್ನಬೇಕು, ನನ್ನ ಸುಖ ಬಂದಾಗ ನಾನೇ ಅನುಭವಿಸ್ಬೇಕು. ಇನ್ನೊಬ್ಬರು ನಿರೀಕ್ಷೆ, ಅದು ಗಂಡನಾಗಿರಲಿ ಮಗನಾಗಿರಲಿ, ನಿರೀಕ್ಷೆಗಳನ್ನು ಇಟ್ಕೊಳ್ಳೋದು ಬಿಟ್ಟು ಜವಾಬ್ದಾರಿ ಕರ್ತವ್ಯಗಳನ್ನು ಮಾಡ್ತಾ ಬಂದರೆ ಜೀವನ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅವಶ್ಯಕತೆಗೆ ಎಷ್ಟು ಏನು ಬೇಕೋ ಅದನ್ನೆಲ್ಲನೂ ಯಾರ ಹತ್ರನೂ ಹೇಳ್ಕೊಡ್ದರ ನಮಗೋಸ್ಕರ ನಾವು ಬದುಕ್ತಾ ಬಂದರೆ ಖಂಡಿತವಾಗ್ಲೂ ನಾವು ಚೆನ್ನಾಗಿರ್ತೀವಿ. ನಮಗೋಸ್ಕರ ಅಂದರೆ ಸಂಬಂಧಗಳು ಸಹ ಅದರಲ್ಲಿರುತ್ತೆ. ಅಣ್ಣ, ಅಕ್ಕ, ತಂಗಿ, ಅತ್ತೆ, ಮಾವ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ಕರ್ತವ್ಯ, ಜವಾಬ್ದಾರಿಗಳು, ನಮ್ಮ ನಮ್ಮ ಕರ್ತವ್ಯ ಅದನ್ನೆಲ್ಲ ನಿಭಾಯಿಸ್ಕೊಂಡು ಬಂದರೆ ಖಂಡಿತವಾಗ್ಲೂ ಜೀವನ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ದಿನದಲ್ಲಿ ಎಷ್ಟು ಜನ ಆ ಥರ ಬಾಳ್ತಾರೋ ಗೊತ್ತಿಲ್ಲ. ಸಣ್ಣ ಪುಟ್ಟದಕ್ಕೆಲ್ಲ ಖಂಡಿತ ಜಗಳ ಮಾಡ್ಕೊಳ್ಳೋದು ಖಂಡಿತ ತಪ್ಪು. ಸಂಬಂಧಗಳೇ ಅದು, ಸಂಬಂಧಗಳೊಂದು ರಕ್ತ ಸಂಬಂಧನೇ ಆಗಬೇಕಾಗಿಲ್ಲ, ಅಥವಾ ಹೊರಗಡೆ ಸಂಬಂಧನೂ ಅಷ್ಟೇ, ಯಾವುದೇ ಆದ್ರೂ ಅಷ್ಟೇ ಸಂಬಂಧಗಳನ್ನು ಉಳಿಸ್ಕೊಳ್ಳೋದಕ್ಕೆ ನೋಡಿ ಸ್ವಲ್ಪ ತಾಳ್ಮೆ, ಸ್ವಲ್ಪ ಸಮಯ ಕೊಟ್ಟರೆ ಎಂಥ ನೋವಿದ್ರೂ ಖಂಡಿತ ಮಾಯ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.